ನಮ್ಮ ಕೈಲಾದಷ್ಟು ಯಾವುದೇ ಇರ್ಲಿ, ರೋಡ್ ಇರ್ಲಿ, ಯಾವುದೋ ಒಂದು ವೃದ್ಧರು ಇರ್ತಾರ, ಮುದುಕರು ಇರ್ತಾರ, ಮುದುಕಿಯರು ಇರ್ತಾರ, ಪಾಪ ಅವರಿಗೆ.
ಈ ದಸರಾ ಹಬ್ಬದಾಗ ದಸರಾ ಹಬ್ಬದ ಶುಭಾಶಯಗಳು ತಮ್ಗೆಲ್ಲರಿಗೂ ಹೇಳ್ತೀನಿ. ಈ ದಸರಾ ಹಬ್ಬದಾಗ ತಾಯಿ ಭವಾನಿ ಆರಾಧ್ಯ ದೇವತೆ ನಮ್ಮ ಏರಿಯಾದ, ನಮ್ಮ ಭಾಗದ ಎಲ್ಲರೂ ಪ್ರತಿಯೊಬ್ಬರು ಮನ್ಯಾಗ ಘಟ ಕೂಡಿಸಿ ಒಳ್ಳೆ ಹಬ್ಬ, ದೊಡ್ಡ ಹಬ್ಬ ಮಾಡ್ತಾರ. ಅಂತ ದಿನದಾಗ ನೀವೆಲ್ಲ ಈ ಹೆಣ್ಮಕ್ಳೆಲ್ಲ ಬಂದು ಕುಂತೀರಿ. ಪಾಪ ಕೆಲಸ ಮನೆಗೆ ಬಿಟ್ಟು ನಿಮ್ಗೆಲ್ಲರಿಗೂ ಮತ್ತೊಂದ್ಸಲ ನನ್ನ ಅಭಿನಂದನೆ ತಿಳಿಸ್ತೀನಿ. ಇದು ಸೇವಾ ಮಾಡೋದ್ ಮನೋಭಾವ ಮನ್ಸಿನಾಗ ಬರ್ಬೇಕ್ರಿ. ದುಡ್ಡು ಇದ್ದವ್ರು ಬಹಳ ಮಂದಿ ಅರ. ಮಂಜುನಾಥ್ ರೆಡ್ಡಿ ಶ್ರೀಮಂತ ಇಲ್ಲ, ಆ ಮಂಜುನಾಥ್ ರೆಡ್ಡಿ ಮನಸ್ಸಿನ ಶ್ರೀಮಂತನ. ಅವನ್ ಮನಸ್ಸು.
ಅಚ್ಚುಮೆಚ್ಚಿನ ನಾಯಕರು ಹಾಗೂ ಕಾಂಗ್ರೆಸ್ ಪಕ್ಷದ ಬಸವಕಲ್ಯಾಣ ತಾಲೂಕಿನ ಮುಖಂಡರು.
ನಮ್ಮ ಮಂಜುನಾಥ್, ಆತ್ಮೀಯರಾದ ಮಂಜುನಾಥ್ ರೆಡ್ಡಿಯವರು ಒಂದು.
ನಮ್ ಕೇಳ್ಬಿಟ್ಟೆ 5 ಗಂಟೆಗಂತ ಒಂದು ಈ ಕಾರ್ಯಕ್ರಮ ಹೇಳಿದ್ರು. ಆದ್ರೆ ಬಹಳಷ್ಟು ಕಡೆ 5 ಗಂಟೆ ಹೇಳ್ತಾರೆ, ಅದು 6, 6:30, 7 ಗಂಟೆ ಆಗುತ್ತೆ. ಆದ್ರೆ ಮಂಜುನಾಥ್ ರೆಡ್ಡಿಗೆ ಮೆಚ್ಚಬೇಕು, ಅವ್ರು ಕರೆಕ್ಟ್ ಟೈಮ್ ಅಲ್ಲೇ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರು. ಅದು ತಪ್ಪು ನಮ್ ಕಡೆಯಿಂದ ಆಯಿತು, ನಾವು ಲೇಟ್ ಆಗಿ ಬಂದ್ವಿ. ನಾನು ಮಂಜು ರೆಡ್ಡಿ ಅವ್ರದ್ದು 5 ಗಂಟೆಗೆ ಶುರು ಆಗೋದು 7 ಗಂಟೆಗೆ ಆಗುತ್ತೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅವನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಕರೆಕ್ಟ್ ಟೈಮ್ ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರೆ ಅದು ಒಂದೇನು ಒಳ್ಳೆ ಸ್ಟಾರ್ಟ್ ಅಂದ್ರೆ ಒಳ್ಳೆ ಕೆಲಸ 100% ಸಕ್ಸಸ್ ಆಗುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಅವರು ಅಷ್ಟೇ ಯಾವಾಗಲೂ ಸಮಾಜದ ಬಗ್ಗೆ ಮತ್ತೆ ಊರಿನ ಬಗ್ಗೆ, ಪಂಚಾಯತ್ ಬಗ್ಗೆ ಎಲ್ಲ ಬಹಳಷ್ಟು ಕಾಳಜಿ ಇಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಯಾವಾಗಲೂ ನಾವೆಲ್ಲರೂ, ನಾನು ಒಬ್ಬನೇ ಅಲ್ಲ, ವೇದಿಕೆ ಮೇಲೆ ಇರುವ ಎಲ್ಲರೂ ಮತ್ತೆ ಮುಂಭಾಗದಲ್ಲಿ ಇರುವ ಎಲ್ಲರೂ, ಎಲ್ಲ ಗಣ್ಯರು ಮತ್ತೆ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು ಎಲ್ಲರೂ ನಿಮ್ ಜೊತೆ ಇದ್ದಿ ಈ ಕಾರ್ಯಕ್ರಮ ಮತ್ತೆ ನಿಮ್ಮ ಏನ್ ಫೌಂಡೇಶನ್ ಓಪನ್ ಮಾಡ್ತಾ ಇದೀರಿ, ಅದಕ್ಕೆ 100% ಯಶಸ್ವಿ ಮಾಡ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ನಾನು. ಅವ್ರು ಯಾವಾಗಲೂ ಅಷ್ಟೇ ಎಲ್ಲಾ ಕಡೆ ಸಾಮಾಜಿಕ ಮತ್ತೆ.